ಒಂದು ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ಹೇಳಬೇಕು ಅಂದರೆ, ಈ ಕ್ಷೇತ್ರ ಈ ಬಾರಿ ಭಾಳ ಕಾಂಪಿಟೇಷನ್ ಇದೆ. ಯಾರೂ ತಿಳ್ಕೊಂಡಂಗೆ ಈಸಿ ಇಲ್ಲ, ಯಾವ ಪಕ್ಷಕ್ಕೂ ಈಸಿ ಇಲ್ಲ. ಯಾಕೆಂದರೆ 8 ಕ್ಷೇತ್ರದಲ್ಲಿ 5 ಕಾಂಗ್ರೆಸ್ ಗೆದ್ದಿದ್ರೂ 3 BJP ಗೆದ್ದು ಮತ ಇದರೊಳಗೆ BJPನ ಹಿಡ್ಕೊಂಡಿದೆ. 5,65,000 ತಗೊಂಡಿದೆ, ಕಾಂಗ್ರೆಸ್ 5,15,000 ತಗೊಂಡಿದೆ. ಆದರೆ ಇಲ್ಲಿ ನಿರ್ಣಾಯಕ ಸೂಕ್ಷ್ಮವಾಗಿ ನೀವು ಗಮನಿಸಿದ್ರೆ ನನ್ನ ಕ್ಷೇತ್ರ ಸಮೇತ ಎಲ್ಲ 60,000ದ ಹತ್ರ ನಾವು ತಗೊಂಡಿದ್ದೀವಿ JDS. ಮತ್ತು ಇಡೀ ಜಿಲ್ಲೆಯಲ್ಲಿ 1 ಲಕ್ಷ ಮತ ಹೆಚ್ಚು ಕಡಿಮೆ ನಾವು JDS ಅವ್ರು ತಗೊಂಡಿದ್ದೀವಿ. ಹಾಗಾಗಿ JDS ಮತಗಳೇನಿದೆ, ಕುಮಾರಸ್ವಾಮಿ ಅವ್ರದ್ದು ಮತ್ತು ನಾವೆಲ್ಲರೂ ಸೇರಿ ಹೋರಾಟ ಮಾಡಿದ ಮತಗಳೇನಿದೆ, ಅದು ಈ ಕ್ಷೇತ್ರದಲ್ಲಿ ನಿರ್ಣಾಯಕ. ಅದು ಯಾವ ಕಡೆ ಹೋಗ್ತದೆ ಆ ಕಡೆ ಒಲಿತದೆ ಅನ್ನೋದು ನನ್ಗೆ ಅನಿಸಿಕೆ. ನೋಡೋಣ, ಕಾದು ನೋಡೋಣ. ಮತ್ತು ಈ ಚುನಾವಣೆ ಅಖಾಡಕ್ಕೆ ಬಂದಾಗ BJPಯಲ್ಲೂ ಕ್ಯಾಂಡಿಡೇಟ್ ಬದಲಾವಣೆ ಮಾಡ್ತಾರೆ ಅಂತ ಭಾಳ ದೊಡ್ಡ ಸುದ್ದಿ ಇದೆ. ಯಾಕೆಂದರೆ ಈಗಿರುವ ಸಂಸದರು ತಾನು ನಿಲ್ಲುವುದಿಲ್ಲ ಅಂತ ವ್ಯಕ್ತಪಡಿಸಿದ್ದಾರೆ ಅಂತ ಭಾಳ ಕಡೆ ನಾವು ಕೇಳಿದ್ದೀವಿ, ಸುದ್ದಿಯನ್ನು ಕೇಳಿದ್ದೀವಿ. ಹಾಗಾಗಿ ಗೊತ್ತಿಲ್ಲ, ನಮ್ಮ ಸರ್ವೋಚ್ಚ ನಾಯಕರಾದ ಕುಮಾರಸ್ವಾಮಿಯವರು, ದೇವೇಗೌಡರು ಮತ್ತು ನಮ್ಮ ಉತ್ತರ ಕನ್ನಡಕ್ಕೂ JDSಗೆ ಬೇಕು ಅಂತ ಕೇಳ್ಬೋದು, ಅಥವಾ ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಪಕ್ಷದವರು ಬೇರೆ ಬೇರೆ ಕ್ಯಾಂಡಿಡೇಟ್, ಕಾಂಗ್ರೆಸ್ಸಲ್ಲೂ ಬೇರೆ ಬೇರೆ ಪ್ರಬಲ ಕ್ಯಾಂಡಿಡೇಟ್ ನಿಲ್ಲಿಸಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಒಟ್ಟಾಗಿ ಹೇಳಬೇಕು ಅಂದರೆ ನಾನು ಆಕಾಂಕ್ಷಿ ಅಂತ ಹೇಳೋದಿಲ್ಲ, ಆದರೆ ನನ್ನ ಹತ್ರ ಎಲ್ಲ ಅರ್ಹತೆ ಇದೆ ನಿಲ್ಲೋದು.
ನೋಡೋಣ, ಆ ಸಂದರ್ಭ ಏನೇನು ತೀರ್ಮಾನಗಳು ಬರ್ತವೆ ಗೊತ್ತಿಲ್ಲ. ಆದರೆ ಈ ಕ್ಷೇತ್ರ ಭಾಳ ಸೂಕ್ಷ್ಮವಾಗಿದೆ, ಇದು ಪೈಪೋಟಿ ಕೊಡುವಂಥ ಕ್ಷೇತ್ರ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರ ಬರ್ತದೆ. ಒಟ್ಟಿನಲ್ಲಿ ಒಂದು ರಾಜಕೀಯ ಬದಲಾವಣೆಗಳು ಈ ಕ್ಷೇತ್ರದಲ್ಲಿ ಕಂಡು ಬರ್ಬೋದು ಅಂತ ನಾನು ಅನ್ಸುತ್ತೆ.
ಒಂದು ವೇಳೆ
BJP ಮತ್ತು JDS ಬೆಂಬಲಿತ ಅಭ್ಯರ್ಥಿಯಾಗಿ ಅವಕಾಶ ಕೊಟ್ಟರೆ ಖಂಡಿತವಾಗಿ ನಿಲ್ತೀನಿ. ಯಾಕಂದರೆ JDS ನಿರ್ಣಾಯಕ ಮತಗಳು ಇಟ್ಕೊಂಡಿದ್ರಿಂದ ಆ ಗೆಲುವು ಸುಲಭ ಆಗ್ತದೆ ಅನ್ನೋದು ಒಂದು ಕ್ಯಾಲ್ಕುಲೇಷನ್ ಇದೆ. ಹಾಗಾಗಿ ಖಂಡಿತವಾಗ್ಲೂ ಏನು ನಾನು ತೀರಾ ಅದ್ರ ಹಿಂದೇನು ಹೋಗಿಲ್ಲ, ಬಟ್ ಅರ್ಹತೆ ಇದೆ. ನಾನು ಇಡೀ ಜಿಲ್ಲೆ ಸುತ್ತಾಡಿದವನು, ಇಡೀ ಜಿಲ್ಲೆಯಲ್ಲಿ ನನಗೆ ಗುರ್ತ ಮಾಡೋರಿದ್ದಾರೆ, ನನ್ನನ್ನು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳೋರಿದ್ದಾರೆ, ಅಪಾರ ಸಂಖ್ಯೆಯಲ್ಲಿ ಯುವಕರು ನನ್ನ ಜೊತೆಗೆ ಭಾಳಷ್ಟು ಕಡೆ ಇದ್ದಾರೆ.
ತಾವು ಕೂಡ ಆಕಾಂಕ್ಷಿ.
ಹಾಗಾಗಿ ನಾನೊಂದು ಶಕ್ತಿಯಾಗೇ ಬರ್ತೀನಿ, ಪ್ರಶ್ನೆ ಇಲ್ಲ.
ಈ ಸತಿ ನಾಮಧಾರಿ ಅವರಿಗೆ ಅವಕಾಶ ಸಿಕ್ಕಿದ್ರೆ ನಿಮಗೆ ಏನಾದರೂ ಇದು?
ನೋಡೋಣ, ಅವಕಾಶ ಪ್ರಬಲ ಸಮಾಜ ಅವಕಾಶ ಕೊಟ್ಟರೆ ಸ್ವಲ್ಪ ಲೆಕ್ಕಾಚಾರದಲ್ಲಿ ಗೆಲುವು ಸಾಧಿಸೋದಕ್ಕೆ ಈಸಿ ಆಗೋ ಒಂದು ಭಾವನೆ ಇದೆ. ಹಾಗಾಗಿ ನೋಡಬೇಕು, ಯಾವುದು ಅಲ್ಲಗಳೆಯೋಂಗಿಲ್ಲ. ಬಟ್ ಈ ಕ್ಷೇತ್ರದಲ್ಲಿ ಒಂದು ಹೊಸತನ ಬರುವಂಥ ನಿರೀಕ್ಷೆ ನಾವೆಲ್ಲರೂ ಮಾಡ್ಬೋದು.
ಜೆಡಿಎಸ್ನಲ್ಲಿ ತಾವು ಮುಂದುವರಿತೀರಿ ಮತ್ತು ಬೇರೆ ಪಕ್ಷದ ಕಡೆ ಏನಾದರೂ, ಕಾಂಗ್ರೆಸ್ನಲ್ಲೂ ಕೂಡ ಸಾಕಷ್ಟು ಅಭ್ಯರ್ಥಿಗಳು ಹುಡುಕಾಟದಲ್ಲಿದ್ದಾರೆ. ಪ್ರಬಲವಾಗಿರ್ತಕ್ಕಂಥ ಅಭ್ಯರ್ಥಿ ಕಾಂಗ್ರೆಸ್ನಲ್ಲಿ ಇಲ್ಲ ಅನ್ನುವಂಥ ಮಾತುಗಳು.
ಯಾಕೆ ಬರ್ತಾ ಇದೆ ಅಂದರೆ, BJPಯಲ್ಲಿ ನೊಂದು ಬಂದವನು ನಾನು.
ಸರಿ ಕಡೆ.
BJPಯಲ್ಲಿ ನನಗೆ ಅನ್ಯಾಯ ಹೊರಬಂದವನಾಗಿದ್ದೆ. ಹಾಗಾಗಿ ಎಲ್ಲ ಕಡೆ ಏನು ತಿಳ್ಕೊಂಡಿದ್ದಾರೆ ಅಂದರೆ ಮತ್ತೆ ನಾನು BJPಗೆ ಸಪೋರ್ಟ್ ಮಾಡ್ತೀನ ಅಂತ ಒಂದು ಪ್ರಶ್ನೆ ಇಟ್ಕೊಂಡಿದ್ದಾರೆ. But in politics nobody is enemy or friend, it all depends on the situation. ಆ ಸಂದರ್ಭದಲ್ಲಿ ಹೇಗೆ ಹೇಗೆ ಏನೇನಾಗ್ತದೆ ಕಾದು ನೋಡಬೇಕು. ಇವತ್ತು ನಾ JDS ಅಲ್ಲಿ ಇದ್ದೀನಿ.
ಹಾಂ.